ಅಸಮಾಧಾನ ಅಂತೂ ಸ್ವಾಭಾವಿಕ ಇದ್ದೇ ಇರ್ತದೆ. ನಮ್ಗೆ ಅವಕಾಶ ವಂಚಿತರಾದೀವಿ ಅಷ್ಟು ಮಂದಿಗೆ ಇರ್ತದೆ, ನನಗೂ ಸ್ವಾಭಾವಿಕವಾಗಿ. ಇದು ನಾನು ಕಳೆದ 30 ವರ್ಷ ಬಹುಶಃ ರಾಜಕಾರಣದ ನಂದು ಒಂದು ಮಾಡ್ತಾ ಬರೋದ್ರಿಂದ ಈ 10 ವರ್ಷ ಅಂದರೆ ನನಗೆ ಅವಕಾಶ ಸಿಗ್ಬೋದು ಅನ್ನೋ ನಿರೀಕ್ಷೆಯಿಂದ ನಾನು ಕೆಲಸ ಮಾಡಿದ್ವಿ. ಯಾಕೆಂದರೆ ಒಂದು ನಂದೇನು 3ನೇ ಎಲೆಕ್ಷನ್ ಅಂದ್ರೆ 4ನೇ ಎಲೆಕ್ಷನ್ ನಮ್ಮ ಸೋಲಾಯಿತು. Yatnal ಅವ್ರು JDS ನಿಂತಿದ್ರು, ನಾನು BJP ನಿಂತೆ. ಅದಾದ ನಂತರ ಅವರು ಪಕ್ಷ ಬಿಟ್ಟು ಹೊರಗಡೆ ಹೋದರು. ಅವಾಗ ನನಗೆ ಅವಕಾಶ ಸಿಗ್ತದೆ ಅನ್ನುವಂಥದ್ದು ಒಂದೇನೋ ಕಾರ್ಯಕರ್ತರದ್ದು ನಮ್ಮದೆಲ್ಲ ಮನೋಭಾವನೆ ಇತ್ತು. ಅಷ್ಟು ಶ್ರಮವನ್ನು ಹಾಕಿ ಕೆಲಸ ಮಾಡಿದ್ವಿ ಸಂಘಟನೆಯಲ್ಲಿ ಎಲ್ಲ ಮಾಡಿದ್ರು ಕೂಡ ಕೊನೆ ಮತ್ತು ಅವ್ರನ್ನೇ ಪಾರ್ಟಿ ಸೇರಿಸ್ಕೊಂಡು ಟಿಕೆಟ್ ಕೊಡುವಂಥದ್ದು ಅವು ಕೂಡ ನಮ್ಗೆ ಭಾಳಷ್ಟು ತೊಂದರೆ ಇತ್ತು. ಆದರೂ ನಾವು ಇರಲಿ ಬಿಡು ಅಂತೇಳಿ ಬಿದ್ದರೂ ಕೆಲಸ ಮಾಡಿದ್ವಿ. ಮತ್ತು ಅವಾಗೂ ಟಿಕೆಟ್ ತಪ್ಪಿತು, ಅವಾಗೂ ನಾವು ಮತ್ತೆ ಅನಿವಾರ್ಯ ಬೇರೆ ಪಕ್ಷದಿಂದ ಕರೆದ್ರು ನಾನು ಹೋಗಲಿಲ್ಲ. ಹೋಗದೇನೋ ನಾನು ಇಲ್ಲೇ ಕೆಲಸ ಮಾಡ್ಕೊತ ಉಳಿದೆ. ಮುಂದೆ ಅವರು ಆರಿಸಿ ಬಂದ ನಂತರ ಪಕ್ಷದಲ್ಲಿ ಅವರು ಸರಿಯಾಗಿ ಹೊಂದಾಣಿಕೆ ಇರಲಿಲ್ಲ. ಅವಾಗ ಗೊತ್ತಿಲ್ಲ ಹೇಳಿಕೆಗಳು ಕೊಡುವಂಥದ್ದು ಏನೋ ಅಂತ. ಪಾರ್ಟಿಯವರು ಕೂಡ ಅವ್ರನ್ನ ಇಲ್ಲಿ ಎಲ್ಲ ಭಾಳಷ್ಟು ವಿಚಾರಗಳು ದೂರಿಟ್ಟಿದ್ರು. ಅವ್ರಿಗೆ ನಮ್ಮ ಪಕ್ಷದಲ್ಲಿ ಕರಿತಾ ಇರಲಿಲ್ಲ, ನಿಮಗೆಲ್ಲ ಗೊತ್ತದ, ಎದಕ್ಕೂ ಕರಿತಾ ಇರಲಿಲ್ಲ. ಅವಾಗ ನಮಗೇನು ಸ್ವಾಭಾವಿಕ, ನಮಗೇನು ಏನೋ ನಮಗೆ ಅವಕಾಶ ಈ ಸಲ ಆದರೂ ಆಗ್ಬೋದು, ಸ್ವಲ್ಪ ನಮ್ಮನ್ನೆಲ್ಲ ಮುಂದೆ ಮಾಡ್ತಾಯಿದ್ರು. ನಾನು ಕೆಲಸ ಮಾಡಿದೆ. ಯಾಕಂದರೆ ಒಬ್ಬ ವ್ಯಕ್ತಿ ಶಾಸಕನಾಗಬೇಕಂದ್ರೆ ಸುಮ್ಮನೆ ಬರೀ ಪಕ್ಷದ ಕೆಲಸ ಮಾಡಿದ್ರೆ ಆಗಂಗಿಲ್ಲ, ಬರೀ ಪಕ್ಷದ ಕೆಲಸ ಮಾಡಿದ್ರೆ ಶಾಸಕನಾಗಂಗಿಲ್ಲ. ಅದಕ್ಕೆಲ್ಲವೂ ಕೂಡ ಸಾರ್ವಜನಿಕರು, ಕಾರ್ಯಕರ್ತರು ಸಂಪರ್ಕ, ಅದೊಂದು ವ್ಯವಸ್ಥೆ ಇರ್ತದೆ. ಬರೀ ನಾವು ಕಾರ್ಯಕರ್ತ ಟಿಕೆಟ್ ತೊಗೊಂಡು ನಿಂತ MLA ಆಗಂಗಿಲ್ಲ. ಪಾಪ್ಯುಲರ್ ಜನಪ್ರಿಯತೆಯೂ ಬೇಕಾಗ್ತದೆ, ಜನರ ಸಂಪರ್ಕನೂ ಬೇಕು, ಕಾರ್ಯಕರ್ತರ ಒಂದು ಸಂಘಟನೆಯೂ ನಮ್ಮ ಜೊತೆ ಬೇಕಾಗ್ತದೆ, ವೈಯಕ್ತಿಕ ವರ್ಚಸ್ಸು ಬೆಳೆಸ್ಕೋಬೇಕಾಗ್ತದೆ. ಬರೀ ನಾವು MLA ಆಗ್ಬೇಕಂದ್ರೆ ಪಾರ್ಟಿಯಾಗ ಓಡಾಡಿ ಟಿಕೆಟ್ ತೊಗೊಂಬಿಟ್ರೆ MLA ಆಗೋದು ಭಾಳ ಕಷ್ಟ ಆಗ್ತದೆ. ನಮ್ಮಂಥ ಭಾಗದ ಉತ್ತರ ಕರ್ನಾಟಕದಲ್ಲಿ ನಮ್ಮಲ್ಲೆಲ್ಲ ಜಾತಿ ವ್ಯವಸ್ಥೆ, ಇದೆಲ್ಲ ದುಡ್ಡು ಎಂಥ ಇದರಲ್ಲಿ ನಾವೆಲ್ಲ ವೈಯಕ್ತಿಕ ಕೂಡ ಬೆಳೆಸ್ಕೋಬೇಕಾಗ್ತದೆ. ಅದನ್ನೆಲ್ಲವೂ ಕೂಡ ನಾನು ಮೇಂಟೈನ್ ಮಾಡ್ಕೊಂಡು ಬಂದೆ. 10 ವರ್ಷ ಅಂದ್ರೆ ಅದು ಕಷ್ಟದ ಕೆಲಸ ಗೊತ್ತಾ ನಿಮಗೆಲ್ಲರೂ ಕೂಡ. ನಾವು ಸಹಕಾರ ಕೊಡಿ, ಯಾರೇ ಒಂದು ಸಹಾಯ ಮಾಡೋದು ಕೇಳಿದ್ರು ಸಹಾಯ ಮಾಡಬೇಕು, ಯಾರೇ ಕೆಲಸ ಕೇಳಿದ್ರು ಕೆಲಸ ಮಾಡಿಕೊಡ್ಬೇಕು. ಕಾರ್ಯಕರ್ತ ನೋವುಗಳು, ತೊಂದರೆಗಳನ್ನು ಕೂಡ ನಾವು ನೋಡಬೇಕಾಗ್ತದೆ. ಯಾಕಂದ್ರೆ ಬರೀ ಮಾತು ಹೇಳಿದ್ರೆ ನಡೆಯಂಗಿಲ್ಲ. ನಾನು ಭಾಳಷ್ಟು ಅಧಿಕಾರ ಉಂಡೀನಿ, ಮಂತ್ರಿ ಆಗ್ಯಾರ ಹಂಗಾಗ್ಯಾರ ಅಂತ ಭಾಳ ಮಂದಿ ಬೈತಾರೆ. ನಾನು ಮಂತ್ರಿ ಆಗಿದೆ ಎಲ್ಲ ಕೂಡ ಸ್ವಲ್ಪ ದಿವಸ, ಒಂದು ವರ್ಷ ಒಳಗೆ ನಾನು ಅಧಿಕಾರ ಇದ್ದದ್ದು 8 ವರ್ಷ ನನಗೆ. 99ರ ಎಲೆಕ್ಷನ್ ಇದ್ದು ಬಿದ್ದೆ ನಾನು. 99ರಿಂದ ಇಲ್ಲಿವರೆಗೆ 23 ವರ್ಷ ಆಯ್ತು. ಅಂದ್ರೆ ನಂದು ರಾಜಕೀಯವಾಗಿ ಸಫರ್ ಆಗಕತ್ ನಾನು. ಬಿದ್ದೆ ಅಂದ್ರೆ ಗೊತ್ತಿರ್ಬೇಕು, ಬಿದ್ದೆ ಅಂದ್ರೆ ಅದು ಹೈರಾಣದ ಕೆಲಸ ಇರೋದು. ಅವಾಗೆಲ್ಲ ದುಡ್ಡು ಹಾಕಿ ಇದ್ದ ದುಡ್ಡು ಸಣ್ಣ ವಯಸ್ಸಿತ್ತು, ಎಲ್ಲ ಕೂಡ 30 ವಯಸ್ಸು ನಂದು ಅವಾಗ ಮೊದಲೇ ಸಲ ಟಿಕೆಟ್ ತೊಗೊಂಡಾಕ ನಾನು.
ಆದರೂ ಒಂದೇನೋ ನಂತು ಸಣ್ಣ ಒಂದು ಪ್ರಯತ್ನ ಅವಾಗ ಮತ್ತೆ ಈ ರಾಜಕಾರಣದಾಗ ಇರಬೇಕು ಅನ್ನುವಂಥದ್ದು ಒಂದು ಸ್ವಲ್ಪ ಓಟ್ನಾಗ ಬಿದ್ದೆ, ಮುಂದೇನು ಅವಕಾಶ ಸಿಗ್ಬೋದು ಅಂತೇಳಿ ನಾನು ಮಾಡಿದೆ. ಅವಾಗೂ ಇದು ರಾಜಕಾರಣ ಇಷ್ಟು ಸುಳಿತಿರಲಿಲ್ಲ. ಅವೆಲ್ಲ Yatnal ನಾವು ವೈಯಕ್ತಿಕ ಒಳ್ಳೇದಿತ್ತು ಅವಾಗ. 94ರ ಅವರ ಮೇಲೆ ಆದರೂ ಅವ್ರ ಜೊತೆ ಇರ್ತಿದ್ದೆ, ಅದಕ್ಕಿಂತ ಮುಂಚೆನೂ ಅವ್ರ ಜೊತೆ ಇದ್ದೆ. ಹಾಗಾಗಿ ಹೇಳಿ ಇಂಟರ್ವ್ಯೂಗೆ 91ರಿಂದ 90ನೇ ಇಸ್ವಿಯಿಂದ ಅವ್ರ ಜೊತೆ ನಾನು ಇದ್ಕೊತ ಬಂದ್ವಿ. ಅವರು ರಾಜಕಾರಣ ಬಿಡ್ಕೋತ ಮುಂಚೆ, ನಾನು ರಾಜಕಾರಣ ಮಾಡ್ಕೋತ ಮುಂಚೆನೂ ಕೂಡ ಅವ್ರ ಜೊತೆ ಸಂಪರ್ಕದಲ್ಲಿ ಗೆಳೆತನ ಇತ್ತು. ಮುಂದೆ 2004ಕ್ಕೂ ಕೂಡ ಅವ್ರು ಸಾಕಷ್ಟು ಟಿಕೆಟ್ ಕೊಡಬೇಕು ಅನ್ನುವಂಥ ಮನಸ್ಸಿನಾಗ ಇರಲಿಲ್ಲ. ಆ 5 ವರ್ಷವೂ ಸ್ವಲ್ಪ ಭಾಳ ತೊಂದರೆ ಆಗ್ಬಿಡ್ತು ನನಗೆ. ಫೈನಾನ್ಷಿಯಲಿ ತೊಂದರೆ ಆಯಿತು, ನನ್ನ ವ್ಯವಹಾರ ಉದ್ಯೋಗಕ್ಕೂ ಕೂಡ ತೊಂದರೆ ಆಯಿತು, ದೈಹಿಕವಾಗಿ ಮಾನಸಿಕವಾಗಿ ಕೂಡ ಹಿಂಸೆಯಲ್ಲಿದ್ದರೂ 5 ವರ್ಷ ಪ್ರಯತ್ನ ಮಾಡಿ 2004ಕ್ಕೆ ಏನೋ ಗುದ್ದಾಟ ಮಾಡಿ ಟಿಕೆಟ್ ತೊಗೊಂಡೇವು. ನಿಂತು ಆರಿಸಿ ಬಂದೀವಿ. ಆರಿಸಿ ಬಂದ ಕೂಡಲೇ ವಿರೋಧ ಪಕ್ಷದಾಗಿದ್ದೀವಿ ಒಂದು 18 ತಿಂಗಳ. ಸಮ್ಮಿಶ್ರ ಸರ್ಕಾರ ಕಾಂಗ್ರೆಸ್ ಮಾಡಿದ್ರು. ಅವಾಗಿನ ಹೆಚ್ಚು ಕೆಲಸಗಳು ಆಗ್ತಿರಲಿಲ್ಲ, ಜನರು ಭಾಳಷ್ಟು ಒತ್ತಡ ಇರ್ತಿತ್ತು, ಭಾಳಷ್ಟು ಸಮಸ್ಯೆಗಳಿರ್ತಿದ್ದು. ಆದರೂ ಕೂಡ ನಿಭಾಯಿಸಿದ್ರು. ಮುಂದೆ ಸರ್ಕಾರ ಆಯಿತು. ಸರ್ಕಾರ ಆದ ಕೂಡಲೇ ಕೊನೆ ಗಳಿಗೆಲ್ಲ ನನಗೆ ಮಂತ್ರಿ ಮಾಡಿದರು. ಅದೇನು ದೊಡ್ಡ ಪ್ರಮಾಣದ ಕೆಲಸ ಮಾಡೋಕ್ಕೆ ಅವಕಾಶ ಇತ್ತು. ಆದರೆ ಎಷ್ಟು ಸಾಧ್ಯ ಆಗುತ್ತೋ ನನಗೊಂದೇನು ಖಾತೆ ಕೊಟ್ಟಿದ್ದು ಸರಿಯಾಗಿ ನಿಭಾಯಿಸಿದೆ, ಒಳ್ಳೆಯ ಕೆಲಸ ಮಾಡಿದ್ವಿ. ಮುಂದೆ ಮತ್ತೆ ಸರ್ಕಾರ ಎಲೆಕ್ಷನ್ ಸರ್ಕಾರ ಬಿದ್ದು ಹೋಗ್ಬಿಡ್ತವ. ಬಿದ್ದು ಹೋದ ನಂತರ ಮತ್ತೆ ಅದೇ ಪ್ರಾಬ್ಲಮ್ ನಂದು. 3 ವರ್ಷ ನಂತರ ಸರ್ಕಾರ ಹೋಗ್ಬಿಡ್ತಾವೆ. ಸರ್ಕಾರ ಹೋಗಾಗ ಮತ್ತೆ ನಾನು ಮತ್ತೆ ಎದ್ದು ನಿಂದಿರ್ಬೇಕಾಯ್ತು. ನನ್ನ ಜೊತೆ ಇದ್ದಂಥ ಹಲವಾರು ಕಾರ್ಯಕರ್ತರು ಸ್ವಲ್ಪ ಜನ ನನ್ನ ಬಿಟ್ಟು ಹೋದರು. ಮುಂದೆ ನನಗೆ ಅದು ಆ ಎಲೆಕ್ಷನ್ ಟಿಕೆಟ್ ತಪ್ಸೋಕೆ ಪ್ರಯತ್ನ ಮಾಡಿದ್ರು, ಅದು ಟಿಕೆಟ್ ತೊಗೊಂಡೆ. ನಿಂತ ಮ್ಯಾಗ ನನ್ನ ಕೆಡವಾಕೆ ನೋಡಿದ್ರು. ಭಾಳಷ್ಟು ಒಂದು ದೊಡ್ಡ ದೊಡ್ಡ ಘಟಾನುಘಟಿಗಳು ಆ ಸಂದರ್ಭದಲ್ಲಿ Yatnal ಹಿರಿಯಣ್ಣ ಈಶ್ವರಗೌಡ ಪಾಟೀಲ್ ಅಂತ ಅವ್ರು ನಿಂತರು. ಹಿಂಗೆಲ್ಲರೂ ನಿಂತರೂ ನನ್ನ ಜೊತೆ ಇದ್ದ ಕಾರ್ಯಕರ್ತರು ನಮ್ಮ ಬಂಡಾಯವಾಗಿ ನಿಂತರು, ನಮ್ಮ ಸಮಾಜದವ್ರಿಗೆ ನಿಲ್ಲಿಸಿದ್ರು. ಭಾಳಷ್ಟು ಮಂದಿ ರಾಜಕೀಯವಾಗಿ ನನ್ನನ್ನು ಮುಗಿಸ್ಬೇಕು, ಬೆಳೆಸ್ಬೇಕು, ಇವ ಎರಡನೇ ಸಲ ಆರಿಸಿ ಬಂದ್ರೆ ನಾನು ಕೇಳಿದೆ ಒಬ್ರಿಗೆ, ನನಗೆ ಯಾಕೆ ಇಟ್ಟು ವಿರುದ್ಧ ಮಾಡ್ತಾರೆ ಇವರೆಲ್ಲ, ಅವ್ರಿಗೆ ನಾನು ಮಾಡಿಲ್ಲ, ನನಗೆ ವೈಯಕ್ತಿಕ ಮಾಡಿ ಎರಡನೇ ಸಲ MLA ಆದ್ರೆ ನೀನು ಲೀಡರ್ ಆಗ್ತಿ ಜಿಲ್ಲಾದಾಗ, ಅದಕ್ಕೆ ನಿನಗೆ ಮಾಡತ್ತಾರ ಅಥವಾ ಹಿರಿಯರು ರಾಜಕಾರಣಿ ಅನುಭವಿಗಳು ಹೇಳೋದು. ಒಂದು ಸಲ MLA ದೊಡ್ಡದಲ್ಲ, ಎರಡನೇ ಸಲ ಆದ್ರೆ ನಿನ್ನ ಕೆಪಾಸಿಟಿ ನಿಮ್ಗೆ ಆರಿಸಿ ಬಂದಂಗೆ, ಅವಾಗ ನೀ ಆರಿಸಿ ಬಂದೆ ನೀವು ಮತ್ತೆ ಜಿಲ್ಲಾದಾಗ ಒಬ್ಬ ಲೀಡರ್ ಆಗ್ತಿ, ಕಾಂಪಿಟೇಟರ್ ಆಗ್ತಿ ಅಂತ ನಿನಗೆ ವೈಯಕ್ತಿಕ ವಿರೋಧ ಮಾಡತ್ತಾರ ಕೆಲವೊಬ್ರು ಹಿರಿಯ ಅನುಭವಿಗಳು ಹೇಳೋದು. ಅದನ್ನೂ ಮಾಡ್ಕೊಂಡು ಆರಿಸಿ ಬಂದ್ವಿ. ಅದೊಂದು 5 ವರ್ಷ ಹೋಯ್ತು. ಮುಂದೆ 10 ವರ್ಷ ಹಿಂಗೆ ಬಂದ್ಬಿಡ್ತು ಪರಿಸ್ಥಿತಿ. ಏನಾಗ್ಬಿಟ್ಟದಂದ್ರೆ ನನಗೆ ಪಾರ್ಟಿಯವರು ತಪ್ಪು ಮಾಡ್ಯಾರ ಅಂತ ಹೇಳೋಕ್ಕಿಂತ ಮುಂಚೆ ಸರಿಯಾಗಿ ನನಗೆ ಸ್ಪಂದನೆ ಆಗಲಿಲ್ಲ ಪಕ್ಷದಿಂದ. ಅಂದರೆ ಏನಪ್ಪ, ಒಬ್ಬ MLA present MLA ಇದ್ದಕ್ರೆ ನನಗೆ ಟಿಕೆಟ್ ಸಿಗ್ತದೆ, ನಾನೇನು ಭಾಳ ತಲೆ ಕೆಡಿಸ್ಕೊತಿದ್ದೆ, ಬಿಟ್ಬಿಡ್ತಿದ್ದೆ ನಾನು. ಯಾಕಂದ್ರೆ ನನಗೂ ಅಷ್ಟು ದಡ್ಡತನ ಇಲ್ಲ, ನಾನು ರಾಜಕಾರಣದಾಗ ರಗಡ ಅನುಭವ ಇದೆ. ಒಬ್ಬ MLA ಇದ್ದಂದ್ರೆ ಅವ್ನ ಪಾರ್ಟಿ ಒಳಗೆ ಅವನಿಗೆ ಕಂಟಿನ್ಯೂ ಆಗ್ತದೆ. ಯಾವಾಗಲೂ ಸಿಟ್ಟಿಂಗ್ ಇದ್ದವ್ರಿಗೆ ಟಿಕೆಟ್ ಕೊಡೋದು 99.9 ಇರ್ತದೆ, ಎಲ್ಲೋ 1% ಅವ್ನು ತಪ್ಪು ಅಥವಾ ಏನಾದರೂ. ಇವ್ರು ನನ್ನ ಪಕ್ಷದಿಂದ ದೂರ ಇಟ್ಟರಲ್ಲ, ಅದೊಂದು ಆಸೆ ಹುಟ್ಬಿಡ್ತು ನನಗೆ. ಇವ್ರು ಕೋರ್ ಕಮಿಟಿ ಹೆಸರು ತೆಗೆದು ಹಾಕಿದ್ರು, ಫಂಕ್ಷನ್ ಕರೀದು ಬಿಟ್ಬಿಟ್ರು, ಬೋರ್ಡ್ನ ಹೆಸರು ಹಾಕೋದು ಬಿಟ್ರು, ಫೋಟೋ ತೆಗಿಲಕತ್ತಿರೋದು ಹಾಕ್ತಿದ್ದಿಲ್ಲ. ಎಲ್ಲಿ ತನಕ ಸಿಂದಗಿ ಎಲೆಕ್ಷನನ್ನು ಅವ್ರಿಗೆ ಒಟ್ಟೆ ಇದಕ್ಕೂ ಕರೀಲಿಲ್ಲ. ಮುಂದೆ ಸಿಂದಗಿ ಎಲೆಕ್ಷನ್ಗೆ ಹಾಕೋ ಮುಂದೆ ಮುಂದೆ ತೆಗೆದು ಹಾಕೋದು. ಇದು ತಪ್ಪು ಪಾಲಿಸಿ ನಂದಲ್ಲ, ಇದು ನಾನು ತಪ್ಪಲಿಲ್ಲ, ಪಾರ್ಟಿಯವ್ರು ಆ ಥರ ಮಾಡ. ನನಗೇನು ಅನ್ನಿಸ್ತು, ಮುಂದೆ ನಾನೇ ಅಲ್ಪ ಲಾಸ್ಟ್ ಟೈಮ್ ವಂಚಿತನಾಗಿದೆ, ಬಹುತೇಕ ನನಗೆ ಅವಕಾಶ ಸಿಗ್ಬೋದು ಅಂತೇಳಿ ಸ್ವಲ್ಪ ನಾನು ಹೆಚ್ಚು ಶಕ್ತಿ ಹೆಚ್ಚು ಕೆಲಸ ಅಥವಾ ಖರ್ಚು ಇತ್ಯಾದಿಗಳನ್ನೆಲ್ಲ ನಂದು ಉದ್ಯೋಗ ಇವನ್ನೆಲ್ಲ ಬಿಟ್ಕೊಂಡು ಮಾಡಿದೆ. ಮುಂದೆ ಕೊನೆಯ ಗಳಿಗೆಯಲ್ಲಿ ಮತ್ತು ಅವ್ರನ್ನ ಒಳಗೆ ಕರೆಯೋದು, ಮತ್ತು ಮುನ್ಸಿಪಾಲ್ಟಿಗೆ ನಮ್ಮ ಕಾರ್ಯಕರ್ತರು ಯಾರಿಗೂ ಟಿಕೆಟ್ ಕೊಡಲಿಲ್ಲ. ಒಬ್ಬರು ಕಾರ್ಯಕರ್ತರು ನಮ್ಮ ಫಾಲೋವರ್ಸ್ಗಳು ಯಾರಿಗೂ ಟಿಕೆಟ್ ಕೊಡಲಿಲ್ಲ. ಮೊದಲೇನು ನಮ್ಮದೇ ಒಟ್ಟು ಸಿಗ್ತದೆ ನನಗೆ ಕಡೆಗೆ ಅಟ್ಲೀಸ್ಟ್ ಅರ್ಧ ಅರ್ಧ ಕೊಡ್ತೀವಿ ಅಂತ ಹೇಳಿದ್ರು, ನಿನ್ಗೆ ಅರ್ಧ ಅವ್ರಿಗೆ ಅರ್ಧ ಮಾಡ್ತೀವಿ ಎಲ್ಲ ಕರೆದು ರಮಿಸಿದ್ರು. ಅಭಯ್ ಪಾಟೀಲ್ ಅವರೆಲ್ಲ ಬಂದ್ರು, ನನ್ನ ಸ್ನೇಹಿತರಿದ್ರು, ಅವರೆಲ್ಲ ಬಂದು ಕರೆದು ಕೊಂಡ್ರಿಸಿ ಮಾತಾಡಿ ಎಲ್ಲ ಎಲ್ಲ ಹೊಂದಾಣಿಕೆ ಮಾಡಿಕೊಂಡು ನಿಮ್ಮದು ಸೀಟ್ ಅವ್ರ ಸೀಟ್ ಹಾಕೊಂಡು ಕೊನೆಗೆ 100ಕ್ಕೆ 100 ಅವ್ರ ಫಾಲೋವರ್ಗಳಿಗೆ ಪಾರ್ಟಿಯವ್ರು ಕೆಲಸ ಮಾಡದೇ ಇದ್ರು ಕೂಡ ಕೊಟ್ಟರು. ಅವ್ರಿಗೆ ಕಾರ್ಯಕರ್ತರಿಗೆ ದೂರ ಉಳಿತು. ಪಾರ್ಟಿಯಾಗ ಸಂಬಂಧ ಇರಲಾರ್ದವ್ರಿಗೆ ಅವ್ರ ಫಾಲೋವರ್ ಅಂತೇಳಿ ಅವ್ರ ಟಿಕೆಟ್ ಅವ್ರು ಹೆಂಗೆ ಹೇಳ್ತಾರೆ ಟಿಕೆಟ್ ಕೊಟ್ಬಿಟ್ರು. ಅಲ್ಲಿ ನಮಗೆ ಭಾಳ ದೊಡ್ಡ ಒಂದು ಮಾನಸಿಕ ನೋವಾಯ್ತು. ಯಾಕೆ ನನಗೆ ತೊಂದರೆ ಆಯಿತು, ನನ್ನ ಕಾರ್ಯಕರ್ತರು ತೊಂದರೆ ಆಯ್ತಲ್ಲ, ಅದು ನಾನು ಭಾಳ ನೋವಾಯ್ತು. ನನಗಾಗಿದ್ದಕ್ಕಿಂತ ಹೆಚ್ಚು ನನ್ನ ಕಾರ್ಯಕರ್ತನ ನಂಬ್ಕೊಂಡು ಬಂದಿದ್ರು, ಅವ್ರಿಗೆ ಅವಕಾಶ ಸಿಗ್ತದಪ್ಪ ಏನಾದರೂ ಅಂತ ತಿಳ್ಕೊಂಡು ಅವರಿಗೂ ಕೂಡ ಸಿಗಲಿಲ್ಲ. ಮುಂದೆ MLA ಎಲೆಕ್ಷನ್ದಾಗ ಅವ್ರನ್ನ ಏನು ಅವಾಗ ಆ ಟೈಮ್ಗೆ ಹೊರಗೆ ಹಾಕ್ತಾರೋ ಇಲ್ಲ ವಾತಾವರಣ ಇತ್ತು ಅವಾಗ. ಮುಂದೆ ಹೊಳ್ಳೆ ಅವ್ರನ್ನೇ ಇಟ್ಕೊಂಡು ಅವ್ರಿಗೆ ಟಿಕೆಟ್ ಕೊಟ್ಟರು. ಮತ್ತು ಇನ್ನೂ ಎಷ್ಟು ದಿವಸದ ನಾನು ಸಫರ್ ಆಗಬೇಕು, ನನ್ನ ನಂಬ್ಕೊಂಡಂಥ ಕಾರ್ಯಕರ್ತರ ಪರಿಸ್ಥಿತಿ ನನಗೂ ಹಂಗಾಗ್ಬಿಡ್ತು. ಅದಕ್ಕೆ ನಾನು ನನಗೆ ಕರಿತಾ ಇಲ್ಲ ನನಗೆಲ್ಲ. ಶುರುವಾತಿಗೆ ಅವರು ಏನೋ ಸ್ವಲ್ಪ ನನ್ನ ನೆಗ್ಲೆಕ್ಟ್ ಮಾಡಿದ್ರು ಇವರು. ಆಮೇಲೆ ಕರೆಯಾತರು ನಾನು ಹೇಳಿದೆ, ನೀವು ಯಾರು ನಂಬ್ಕೊಂಡು ನಾನು ರಾಜಕಾರಣ ಮಾಡಬೇಕು, ಅದು ಪಾರ್ಟಿ ಬಿಟ್ಟು ಹೋಗಲಿಲ್ಲ. ನನಗೆ ಅವಕಾಶಗಳಿದ್ದು, ಕಾಂಗ್ರೆಸ್ ಅವ್ರು ಕರೆದ್ರು, JDS ಅವ್ರು ಕರೆದ್ರು, MLA ticket ಕೊಡ್ತೀನಿ ಅಂದರು, ಏನೇನೋ ಆಫರ್ಗಳಿದ್ದು. ಆದರೆ ನಂದೊಂದು ಈ ಪಕ್ಷದ ಭಾಳಷ್ಟು ವರ್ಷದಿಂದ ಬೆಳ್ಕೊಂಡು ಬಂದೀನಿ, ಇಲ್ಲೇ ದುಡ್ದೀನಿ, ಇಲ್ಲೇ ಇರಬೇಕನ್ನುವಂಥ ಅಧಿಕಾರಕ್ಕಾಗಿ ಬೆನ್ನತ್ತು ಬೇಡ ಅಂತೇಳಿ ನಾನು ಬಿಟ್ಟೆ. ಆದರೆ ಪಾರ್ಟಿಯವರು ನನಗೆ ಅದನ್ನು ಸ್ವಲ್ಪ ಮಾನಸಿಕವಾಗಿ ಈ ಪಕ್ಷದವರಿಂದ ಆಯ್ತು, ನನಗೆ ಮತ್ತೇನಿಲ್ಲ. ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದವರು, ಯಾಕಂದ್ರೆ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದವರು ರಾಜ್ಯ ಸೂಚನೆನೇ ಪಾಲಿಸ್ಬೇಕು ಇವರು. ಜಿಲ್ಲಾದವ್ರ ಕೈಗೆ ಏನೈತೆ, ನನ್ನ ಜಿಲ್ಲಾಧ್ಯಕ್ಷ ಎಲ್ಲರೂ ಕೂಡ ಹೇಳಿದರು, ಇಲ್ಲ ಅನ್ನೋರು ಮುನ್ಸಿಪಾಲ್ಟಿಗೆ ನಿಮ್ಮದು ಅವ್ರದ್ದು ಅವ್ರ ಟೀಮಿಗೆ ಇದು ಮಾಡ್ತಾರೆ, ನಿಮ್ಮ ಟೀಮಿಗೆ ಅದು ಸ್ವಾಭಾವಿಕ ಓಪನ್ ಐತೆ, ಅವ್ರದ್ದೊಂದು ಟೀಮ್ ನನ್ನೊಂದು ಟೀಮ್ ಭಾರತೀಯ ಜನತಾ ಪಕ್ಷದಲ್ಲಿ ಇದು ನಡ್ಕೋತಿ ಬಂದದ 10-15 ವರ್ಷದಿಂದ. ಮತ್ತು ಅವರು ಅಲ್ಲಿ ಹೇಳಿತಾರೆ ದಂಡ ಬಂದು ಟಿಕೆಟ್ ಕೊಡಲಿಲ್ಲ. ಕೊನೆಗೆ ಒಂದು ನಾಲ್ಕರೆ ನನ್ನ ಜೊತೆ ಇದ್ದವ್ರಿಗೆ ಕೊಡ್ರಿ ಅಂತ ಹೇಳಿದ್ರು. ನಮ್ಮ ಜೊತೆ MP ಅವ್ರು ಸಾಥ್ ಕೊಟ್ಟರು, ಕೊಡೋ ಅಂತ ಹೇಳಿದ್ರು. ಅವ್ರದ್ದು ಮಾತು ಕೇಳಿಲ್ಲ, ನಂದು ಮಾತು ಕೇಳಿಲ್ಲ. ಒಬ್ಬ ವ್ಯಕ್ತಿಗೆ ಅವರು ಅಂಜಿದ್ರು ಅಥವಾ ಏನು ಅವ್ರು ಬ್ಲ್ಯಾಕ್ ಮೇಲ್ ಮಾಡೋದು ಏನು ಅವರು ಯಾವುದು ತಿಳ್ಕೊಂಡು ಅವ್ರು ಹೇಳಿದ್ದೆ ಮಾಡೋದು, ಇದು ತಪ್ಪು ನಿರ್ಣಯ ಪಕ್ಷದಿಂದ ಆಯಿತು. ನಾನು ಅವಾಗ ಬಹಿರಂಗವಾಗಿ ಮಾತಾಡಬೇಕಾಗಿತ್ತು, ಅನಿವಾರ್ಯವಾಗಿ ಏನೋ ಬೇಡ, ಪಕ್ಷದ ವಿರುದ್ಧ ಹೋಗೋದು ಬೇಡ, ಮುಂದೆ MLA election ಕರೆ ಅನುಕೂಲ ಆಗಿತ್ತನೋ ಅಥವಾ ಏನೋ ಪಕ್ಷದ ವಿರುದ್ಧ ಇಷ್ಟು ದಿವಸ ಮಾತಾಡಿಲ್ಲ, ಪಕ್ಷದ ವಿರುದ್ಧ ಹೋಗೋದು ಬೇಡ ಅನ್ನುವಂಥದ್ದು ಸುಮ್ಮಬಿಟ್ಟೆ. ಯಾಕಂದರೆ ಎಷ್ಟು ಮಂದಿ ಕಾರ್ಯಕರ್ತರು ತೊಂದರೆ ಆಯಿತು ಅಂದ್ರೆ ನಿಮಗೆ ಗೊತ್ತಲ್ಲ, ಯಾರಿಗೂ ಒಬ್ಬರಿಗೆ ದುಡ್ದವ್ರಿಗೆ ಕಾರ್ಯಕರ್ತ ಸಿಗಲಿಲ್ಲ. ಅವ್ರ ಜೊತೆ ಫಾಲೋವರ್ಸ್ ಇಲ್ಲ, ಒಬ್ಬರು ಇಬ್ಬರು ಏನಾರು ಆಗಿರ್ಬೇಕು. ನಮ್ಮ ಒಳಗೊಂಡು ಅಂತ ನಗರಾಧ್ಯಕ್ಷ ಇದ್ದ, ಅನಿವಾರ್ಯ ಅವನಿಗೆ ಪ್ರೋಟೋಕಾಲ್ ಪ್ರಕಾರ ಕೊಡಲೇಬೇಕು, ಅದಕ್ಕೆ ಅವ್ರು ಮಾಡಿದ್ರು. ಅವ್ರಿಗೆ ಕೊಡ್ತಿದ್ದಿಲ್ಲ, ಅವ್ರು ನಗರಾಧ್ಯಕ್ಷ ಆಗಿರಲಿಲ್ಲ, ಅವ್ರಿಗೆ ಟಿಕೆಟ್ ಸಿಗ್ತಿರ್ಲಿಲ್ಲ. ಅವ್ನು ಒಬ್ಬ ಬಿಟ್ರೆ ಯಾರಿಗೂ ಸಿಗಲಿಲ್ಲ. ಎಲ್ಲ ಅವ್ರು ತಮ್ಮ ತಮ್ಮದು ವೈಯಕ್ತಿಕ ಜೊತೆ ಇದ್ದವ್ರಿಗೆ ಕಾರ್ಯಕರ್ತರು ಕೊಟ್ಟರು. ಹೀಗಾಗಿ ನನಗೆ ಹೋಗಿ ಆ್ಯಕ್ಟಿವ್ ಕೆಲಸ ಮಾಡ್ಬೇಕಂದ್ರೆ ನಂದೆಲ್ಲ ತೊಂದರೆಗೆ ಬಿದ್ದುಬಿಟ್ಟೆ ನಾನು. 10 ವರ್ಷ ನನ್ನ ಎಲ್ಲ ವೈಯಕ್ತಿಕ ಕೆಲಸ, ನಂದು ಉದ್ಯೋಗ ಎಲ್ಲವೂ ಕೂಡ ಭಾಳಷ್ಟು ತೊಂದರೆ ಆಗಿ ಏನಪ್ಪ ಇನ್ನು ನಾವು ಕಾರ್ಯಕರ್ತರನ್ನ ಬೆಳೆಸೀವಿ, ಅದು ಮೇಂಟೈನ್ ಮಾಡ್ಕೊಂಡು ಹೋಗೋದು. ಸ್ವಲ್ಪ ನನಗೆ ಅಲ್ಲಿ ಹೋಗಕ್ಕೆ ಮನಸ್ಸು ಬರ್ತಾಯಿಲ್ಲ, ಹೋಗಕ್ಕೆ ಮನಸ್ಸು ಬರ್ತಾ ಇಲ್ಲ, ಮತ್ತು ನಾನು ತೊಂದರೆನೂ ಆಗಿದ್ದೀನಿ, ಇಲ್ಲ ನನಗಿಲ್ಲ. ಆದರೆ ಆ ವಿಶ್ವಾಸ ಉಳಿದಿಲ್ಲ. ಪಾರ್ಟಿಯವ್ರ ಕಡೆ ಹೋದ್ರೆ ನನಗೆ ಏನ್ರೆ ಅಂದ್ರೆ ಏನ್ರೆ ಮಾಡ್ಲಿಕ್ಕೆ ಕೆಲಸ ಮಾಡುವಂಥದ್ದಲ್ಲ, ಅಟ್ಲೀಸ್ಟ್ ನನಗೆ ಈ ಥರ ಇವರು 2 ಸಲ ಮಾಡೋದಿಲ್ಲ ಅನ್ನುವಂಥದ್ದು ನನಗೊಂದು ಮನಸ್ಸಿನಲ್ಲಿ ನೋವಿದೆ. ನಮ್ಮ ಹಿರಿಯ ರಾಜ್ಯ ನಾಯಕರು ಮಾಡಿದ್ದು ತಪ್ಪು ಅಂತ ಅನ್ಬೋದು. ಅವ್ರು ಮಾಡಿದ್ದು, ಅವ್ರ ನಿರ್ದೇಶನ ಕೊಟ್ಟರು ಇವ್ರಿಗೆ, ಅದು ಹ್ಞೂ ಅಂದರು, ಹಿಂದಾಡಿಗಿಲ್ಲ ಅಂದರು, ಟಿಕೆಟ್ ಮುನ್ಸಿಪಾಲ್ಟಿ ಕೊಡಲಿಲ್ಲ ಯಾರಿಗೆ. ಫಸ್ಟ್ ಆಘಾತ ಆಗಿದ್ದೆ ನಾನು ನಗರ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ದೊಡ್ಡ ಆಘಾತ ಆಯ್ತು ನನಗೆ. ಅವಾಗ ಸ್ವಲ್ಪ ನನಗೆ ಅನಿಸ್ತು, ಬಹುಶಃ ಇದು ಮುಂದೂ ಕೈ ಕೊಡ್ಬೋದು ಅಂತೇಳಿ. ಈಗ ನನ್ನ ಕಾರ್ಯಕರ್ತರಿಗೆ ನನಗೆ ಹಿಂಗೆ ತೊಂದರೆ ಆಯ್ತು, ಯಾಕಂದ್ರೆ ನನಗಾದ ತೊಂದರೆನೇ ಕಾರ್ಯಕರ್ತರ ತೊಂದರೆ. ಯಾಕಂದ್ರೆ ನಾನು ಬೆಳೆದಿದ್ದೆ ಕಾರ್ಯಕರ್ತರಿಂದ, ನನ್ನ ಬಂಡವಾಳ ಕಾರ್ಯಕರ್ತರು. ನಾವೇನು ದೊಡ್ಡ ಸಂಸ್ಥೆ ಇಟ್ಕೊಂಡು ಕೂತಿಲ್ಲ, ವೈಯಕ್ತಿಕ ಯಾವುದೋ ಸಂಸ್ಥೆ ಬೆಳ್ಸೋಕೆ ಹೋಗಿಲ್ಲ, ಕಾರ್ಯಕರ್ತರನ್ನ ಬೆಳೆಸಿದ್ವಿ, ಸಂಘಟನೆ ಬೆಳೆಸಿದ್ವಿ, ಗಜಾನ ಮಹಾಮಂಡಳ ಬೆಳೆಸಿದ್ವಿ, ಬೇರೆ ಬೇರೆ ಸಂಘಟನೆ ಮಾಡಿಕೊಂಡು ಸಮಾಜ ಕೆಲಸ ಮಾಡೋಕೆ ಒಂದು ವೇದಿಕೆಗಳನ್ನು ಕಾಪಾಡ್ಕೊಂಡು ಬಂದೀವಿ. ಆ ಒಂದು ವಿಚಾರದಲ್ಲಿ ಇವತ್ತು ಮತ್ತೆ ಏನು ನಾನು ಹೋಗಿ ಕೆಲಸ ಮಾಡ್ಬೇಕಂದ್ರೆ ನನ್ನ ಕಾರ್ಯಕರ್ತರು ಬೆನ್ನ ಹತ್ಬಿಡ್ತಾರೆ. ಮತ್ತು ನಾಳೆ ಕಾರ್ಯಕರ್ತರು ತೊಂದರೆ ಆಗೋದು, ಇವ್ರು ಮತ್ತೆ ನನಗೆ ಅವಕಾಶಗಳು ಕೊಡ್ತಾರೋ ಅಥವಾ ನಾ ಹೇಳಿದವರು ಅವಕಾಶ ಕೊಡ್ತಾರೋ ಅಂತ ಇದ್ರು. ಅದಕ್ಕೆ ಈ ವ್ಯವಸ್ಥೆ ಸರಿ ಹೋಗ್ತಾರೆ, ಅದಕ್ಕೆ ನಾನು ಕಡಿಮೆ ಮಾಡಿದ್ದೀನಿ ಹೋಗೋದು.